ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಮಹತ್ತರವಾದ ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದು ಏನಪ್ಪ ಅಂದರೆ, ಇದು ಡಬಲ್ ಗೇಮ್ ಆಗ್ತಿರ್ತಕ್ಕಂಥ ವರದಿ. ಇದು ಇದು ಏನಪ್ಪ ವರದಿ ಅಂದರೆ, ಈಗ ಈ ಗ್ಯಾಸ್ ಸಿಲಿಂಡರ್ ವಿತರಣೆ ಮಾಡ್ತಕ್ಕಂಥ ಕೆಲಸಗಾರರು ಮತ್ತು ಏಜೆನ್ಸಿಯ ಮಾಲೀಕನ ನಡುವೆ ನಡೀತಿರ್ತಕ್ಕಂಥ ಕಣ್ಣ ಮುಚ್ಚಾಲೆ ಆಟ ಅಂತ ಹೇಳ್ಬೋದು. ಇದು ಇದು ಹೇಗೆ ನಡೀತಿದೆ ಅಂದರೆ, ಇದುವರೆಗೂ ಕೂಡ ಕೆಲವು ಗ್ರಾಹಕರ ಗಮನಕ್ಕೆ ಬಂದಿಲ್ಲ. ಅಷ್ಟು ನೀಟಾಗಿ ಈ ಸಿಲಿಂಡರ್ ಹೊಡಿತಕ್ಕಂಥ ಕಾರ್ಮಿಕರು ಬಣ್ಣ ಇಲ್ಲದೆ ನಾಟಕ ಮಾಡ್ತಾ ಇದ್ದಾರೆ. ಹೆಂಗಪ್ಪ ಅಂದರೆ, ನಮಗೆ ಕೊಡ್ತಕ್ಕಂಥ ಬಿಲ್ಲಿರುತ್ತೆ ನೋಡಿ, ಆ ಬಿಲ್ಲಲ್ಲಿ ಅವರಿಗೆ ಕೊಡಬೇಕಾಗಿರೋ ಸಂಬಳನೂ ಸಹ ಆ ಬಿಲ್ಲಲ್ಲಿನೇ ನಮೂದಾಗಿರುತ್ತೆ. ಆದರೆ ಇವರು ಗ್ರಾಹಕರ ಹತ್ರ ಇವರು ಮನಸ್ಸು ಇಚ್ಛ ದುಡ್ಡು ಇಸ್ಕೊತಾರೆ ನೋಡಿ. ಇಲ್ಲಿ ಗ್ರಾಹಕರು ಯೋಚನೆ ಮಾಡಬೇಕು, ಇವರನ್ನ ಏಜೆನ್ಸಿಯವರು ಕೆಲಸಕ್ಕೆ ಇಟ್ಕೊಂಡಿರೋದೇನೇ ಗ್ರಾಹಕರ ಮನೆಗಳ ಮುಂದೆ ಸಿಲಿಂಡರ್ ತಲುಪಿಸ್ಬೇಕಂತ. ಆದರೆ ಇವರು ಗ್ರಾಹಕರ ಹತ್ರ ದುಂಬಾಲು ಬಿದ್ದು ಹಣ ವಸೂಲಿ ಮಾಡ್ಕೊತಾರೆ. ಕೇಳಿದರೆ ಕೆಲವು ಗ್ರಾಹಕರು ಬುದ್ಧಿವಂತರಿದ್ದಾರೆ, ಯಾಕೆ ನಿಮಗೆ ಕೊಡಬೇಕು ಅಂದರೆ ನಮಗೆ ನಮ್ಮ ಮಾಲೀಕ ಸಂಬಳ ಕೊಡಲ್ಲ ಅಂತ ಹೇಳ್ತಾರೆ. ಅದು ನಿಜಕ್ಕೂ ಸತ್ಯವಾದ ಮಾತು. ನಮ್ಮ ಚಾನಲ್ಗೆ ತಿಳಿದ ಮಟ್ಟಿಗೆ ಈ ಗ್ಯಾಸೆನ್ಸಿ ಮಾಲೀಕರು ಏನಿದ್ದಾರೆ ಅವರಿಗೆ ಸರ್ಕಾರ ನಿಗದಿಪಡಿಸಿರತಕ್ಕಂಥ ವೇತನವನ್ನು ಕೊಡ್ತಾ ಇಲ್ಲ ಅನ್ನೋದು. ಸರ್ಕಾರ ನಿಗದಿಪಡಿಸಿದೆ ಇವರಿಗೆ ಹತ್ತರಿಂದ ಹನ್ನೊಂದು ಸಾವಿರ ತನಕ ಮಾಸಕ್ಕೆ ಪ್ರತಿ ತಿಂಗಳು ಸಂಬಳ ಕೊಡಬೇಕು ಅಂತಿದೆ. ನಿಜಕ್ಕೂ ಇವರು ಆ ಸಂಬಳವನ್ನು ಕೊಡ್ತಾ ಇದ್ದಾರೋ ಇಲ್ಲವೋ ಅಂತಕ್ಕದ್ದನ್ನು ತನಿಖೆ ಮಾಡಬೇಕಾಗಿರೋದು ಯಾರು? ಒಂದು ಕಾರ್ಮಿಕ ಇಲಾಖೆ.
ಒಂದು ಅದಕ್ಕೆ ಸಂಬಂಧಪಟ್ಟಂಥ ಸಚಿವರು ಸಹ ಆದೇಶ ಮಾಡಬೇಕು, ಇವರಿಗೆ ಆ ಏಜೆನ್ಸಿಗಳಿಗೆ ನ್ಯಾಯ ಸಿಗ್ತಿದೆಯೋ ಇಲ್ಲವೋ ಅಂತೇಳಿ. ಸುಮಾರು ಒಂದೊಂದು ಏಜೆನ್ಸಿ ಒಳಗಡೆ ಮೂವತ್ತು ವರ್ಷದಿಂದ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕನಿಗೆ ಇವತ್ತು ಆ ಮಾಲೀಕ ಕೊಡ್ತಾ ಇರೋದು ಒಂದು ಮೂರು ಸಾವಿರ ರೂಪಾಯಿ ದತ್ತತ್ರಕ್ಕೆ ಸಂಬಳ ಅಂತ ನಮಗೆ ಅವರಿಂದ ತಿಳಿದು ಬಂದೈತೆ. ಆದರೆ ಅವರು ಯಾರು ಮಾಲೀಕನ ಹತ್ರ ಜೋರು ಮಾಡಿ ಸಂಬಳ ಕೇಳೋಕ್ಕೆ ಭಯ ಪಡ್ತಾ ಇದ್ದಾರೆ. ಅಂಥ ಭಯದ ವಾತಾವರಣನ ಈ ಗ್ಯಾಸ್ ಏಜೆನ್ಸಿ ಮಾಲೀಕರು ಸೃಷ್ಟಿ ಮಾಡಿದ್ದಾರೆ ಅಂತ ಸುದ್ದಿ. ಅವ ಯಾರಾದ್ರೂ ಸಂಬಳ ಜಾಸ್ತಿ ಕೇಳಿದ್ದೆ ಆದರೆ ಬೆಳಿಗ್ಗೆಗೆ ಅವನ್ನ ಕೆಲಸಕ್ಕೆ ಬೇಡ ಅಂತೇಳಿ ಇನ್ನೊಬ್ಬನ ತಗೊಳ್ತಾನೆ. ಆಮೇಲೆ ಈ ಸಿಲಿಂಡ್ರ್ ಹೊಡಿತಕ್ಕಂಥ ಗಾಡಿಗಳು ಏನಿದ್ದಾವೆ ಅವು ಸಹ ಈ ಸಿಲಿಂಡ್ರು ಸಪ್ಲೈ ಮಾಡ್ತಕ್ಕಂಥ, ವಿತರಣೆ ಮಾಡ್ತಕ್ಕಂಥ ಕೆಲಸಗಾರರ ಸ್ವಂತದ್ದೇನೆ, ಅದು ಮಾಲೀಕಂದಲ್ಲ. ಆ ಗಾಡಿಗಳಿಗೆ ಏನೇ ಖರ್ಚು ಬಂದ್ರೂ ಈ ಕೆಲಸಗಾರನೇ ಅದನ್ನು ರೆಡಿ ಮಾಡ್ಕೋಬೇಕು. ಇಂಥ ಪದ್ಧತಿ ಗ್ಯಾಸ್ ಏಜೆನ್ಸಿಗಳು ನಡೀತಿದೆ ನೋಡಿ. ಸಿಲಿಂಡ್ರು ಹೊಡೆಯೋದು ಅಂದರೆ ಮಹಾ ಅಪಾಯಕಾರಿ ಕೆಲಸ ಅದು. ಇವರಿಗೆ ಏನಾದರೂ ಮಾಲೀಕ ಅವರ ಪ್ರಾಣಕ್ಕೆ ಏನಾದ್ರೂ ಭದ್ರತೆ ಮಾಡಿದಾನ? ಇಲ್ಲ. ಅವರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು. ಏನಾದ್ರೂ ಅವನು ಸಪ್ಲೈ ಕೊಡೋ ಟೈಮಲ್ಲಿ ಸಿಲಿಂಡ್ರುಗಳು ಏನನ್ನ ಅಪಾಯಕ್ಕೀಡಾದರೆ ಅವನ ಜೀವ ನಿಜಕ್ಕೂ ಉಳಿತದ? ಇಲ್ಲ. ಈ ಈಗ ನಾವೇ ನೋಡ್ತಾ ಇರ್ತೀವಲ್ಲ, ಸಿಲಿಂಡ್ರು ಬರಿಷ್ಠ ಆದರೆ ಅಕ್ಕಪಕ್ಕದ ಮನೆಗಳಿಗೆಲ್ಲ ಅನಾಹುತ ಆಗಿರ್ತವೆ. ಇನ್ನು ಮನುಷ್ಯನ ಗತಿ ಏನಾಗಬೇಕು? ಆ ಗೋಡೆಗಳೇನೆ ತುಕಡ ತುಕಡ ಹೋಗಿರ್ತವೆ ಮನೆ ಗೋಡೆಗಳು. ಇನ್ನು ಮನುಷ್ಯಂದು ಬಾಡಿ ಅಂದರೆ ದೇಹದ ಗತಿ ಏನಾಗ್ಬೋದು? ಇಂಥ ಒಂದು ಅಪಾಯದಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಕೆಲಸಗಾರರಿಗೆ ಸಿಕ್ಕಿರೋ ಸೌಲಭ್ಯ ಏನು ಅಂತೇಳಿ ತನಿಖೆಯಿಂದ ಹೊರಗೆ ಬರಬೇಕಾಗಿದೆ. ಈ ತನಿಖೆ ಮಾಡಬೇಕಾಗಿರೋದು ಯಾರು? I D E D raid ಅಂತೇಳಿ ಅಮಾಯಕರ ಮನೆಗಳನ್ನೆಲ್ಲ ರೈಡ್ ಮಾಡಿಸ್ತತಲ್ಲ ಸರ್ಕಾರ, ಈ ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಯಾಕೆ ರೈಡ್ ಮಾಡಿಸ್ತಾ ಇಲ್ಲ? ಇದ್ರ ಹಿನ್ನೆಲೆ ಏನು? ನಾವು ಹಿಂದೆ ಸಹ ಒಂದು ವರದಿ ಮಾಡಿದರೂ ಸಹ ಯಾವುದೇ ಕಾರ್ಯಗತ ಆಗಲಿಲ್ಲ, ಯಾವುದೇ ತನಿಖೆ ಕೂಡ ನಡೆಯಲಿಲ್ಲ.
ಸರ್ಕಾರ ದಿನ ಬೆಳಿಗ್ಗೆ ಆದರೆ ಅವರ ಮೇಲೆ ಇವರು, ಇವ್ರ ಮೇಲೆ ಅವರು, ಬರೇ ಕಡದಾಟ ಕಚ್ಚಾಟದಲ್ಲೇ ನಿಂತಿದ್ದಾರೆ ಹೊರತು ಅಮಾಯಕರಿಗೆ ಏನು ತೊಂದರೆಗಳಾಗ್ತಿದ್ದಾವೆ ಅನ್ನೋ ಬಗ್ಗೆ ವಿರೋಧ ಪಕ್ಷದವರಾಗಿರ್ಬೋದು, ಆಡಳಿತ ಪಕ್ಷದವರಾಗಿರ್ಬೋದು, ಗಮನನೇ ಹರಿಸ್ತಾ ಇಲ್ಲ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅಂತೇಳಿ ಇಲ್ಲಿ ಅಮಾಯಕರು ಎಷ್ಟೇ ಕಷ್ಟ ಅನುಭವಿಸ್ತಿದ್ರು ಇವ್ರ ಕಡೆಗೆ ಅವರು ಗಮನ ಇಲ್ಲ. ನಿಜಕ್ಕೂ ಇದು ಸತ್ಯವಾದ ಮಾತು. ಗ್ಯಾಸ್ ಏಜೆನ್ಸಿಗಳಲ್ಲಿ ಕೆಲಸಗಾರರು ಜೀತದಾಳುಗಳಿಂದ ಕಡೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಹೊಟ್ಟೆ ಪಾಡು ನೋಡಿ, ಹೊಟ್ಟೆ ಪಾಡು ಇವತ್ತು ಅವರು ಜೀವನ ಮಾಡ್ತಾ ಇರೋದು ಗ್ರಾಹಕರು ಕೊಡ್ತಿರತಕ್ಕಂಥ ಮೂವತ್ತು ನಲವತ್ತು ರೂಪಾಯಿ. ಇವನು ಕೊಡೋ ಸಂಬಳ ಎರಡೂವರೆಯಿಂದ ಮೂರು ಸಾವಿರ ತಿಂಗಳಿಗೆ ಒಂದ್ಸತಿ ಎಣಿಸ್ಕೋಬೇಕು ಇವನು. ಅಲ್ಲಿವರೆಗೂ ಇವನ ಮಕ್ಕಳ ವಿದ್ಯಾಭ್ಯಾಸದ ಖರ್ಚು, ಮನೆ ನಿರ್ವಹಣೆ, ಮನೆ ಬಾಡಿಗೆ, ಇವನ ಆರೋಗ್ಯ, ಇದೆಲ್ಲ ಯಾರು ನೋಡಬೇಕು? ಈಗ ಕೆಲವು ಏಜೆನ್ಸಿಗಳಲ್ಲಿ ಇತ್ತೀಚೆಗೆ ಎರಡು ಸಾವಿರ ಹದಿನೇಳು ಹದಿನೆಂಟರಿಂದ ಇವರಿಗೆ E S I, P F ಅನ್ನತಕ್ಕದ್ದನ್ನು ಅದು ನೊಂದುಕೊಂದು ಮಾಡಿದ್ದಾರೆ. ಏನೋ ಇವ್ರ ಮನೆ ಆಸ್ತಿ ಅವ್ರಿಗೇನೋ ಬರ್ಕೊಡ್ತಾರೆ ಅನ್ನೋ ಥರ. ಅದಕ್ಕಿಂತ ಹಿಂದಿನಿಂದ ಇವ್ರ ಬಾಯಕ್ಕೆ ಮಣ್ಣಾಗ್ತಾ ಬಂದಿದ್ದಾರೆ ನೋಡಿ. ಇವರು ದುಡಿದ ದುಡ್ಡಿನಲ್ಲಿ ಇವತ್ತು ಅವ್ರು ಎಂಥ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ ಅಂಥ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಇತ್ತೀಚೆಗಾಲೇ ಗ್ಯಾಸ್ ಪೈಪ್ಲೈನನ್ನು ಅಳವಡಿಸ್ತಕ್ಕಂಥ ಕಾರ್ಯ ನಡೀತಾ ಇದೆ. ಗ್ಯಾಸ್ ಪೈಪ್ಲೈನ್ ಬಂದರೆ ಈ ಸಿಲಿಂಡರ್ ಒಡೆಯರ ಗತಿ ಏನಾಗಬೇಕು, ಅವರ ಸಂಸಾರದ ಗತಿ ಏನು? ಸರ್ಕಾರದಲ್ಲಿ ಸರ್ವೀಸು ಬೋನಸ್ಸು ಇಷ್ಟು ವರ್ಷ ಮಾಡಿದವನಿಗೆ ಇಷ್ಟು ಅಮೌಂಟ್ ಕೊಡಬೇಕಂತ ಸಹ ಇದೆ. ಆ ಅಮೌಂಟನ್ನು ಈ ಮಾಲೀಕ ನಿಜಕ್ಕೂ ಇವರಿಗೆ ಕೊಡ್ತಾನ? ಇವರಿಗೆ ಯಾವುದೇ ಒಂದು ಅಟೆಂಡೆನ್ಸ್ ಕೂಡ ಅವ ಮೇಂಟೈನ್ ಮಾಡ್ತಾ ಇಲ್ಲ. ಪ್ರತಿ ತಿಂಗಳು ಕೆಲಸಗಾರನಿಗೆ ಸಂಬಳ ಕೊಟ್ಟಂಥ ಜಾಗಗಳಲ್ಲಿ ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಮತ್ತೊಂದು ಸರ್ಕಾರಿ ಕೆಲಸಗಾರರಿಗೂ ಅಷ್ಟೇ, ಅಲ್ಲಿ ರಿಜಿಸ್ಟರ್ನಲ್ಲಿ ಆ ತಿಂಗಳ ಸಂಬಳ ಎಷ್ಟು ಪಡೆದಿದ್ದಾನೆ ಅಂತೇಳಿ ನಮೂದು ಮಾಡಿರಬೇಕು. ಅಂಥ ಒಂದು ದಾಖಲಾತಿ ಪುಸ್ತಕವನ್ನು ಈ ಗ್ಯಾಸ್ ಏಜೆನ್ಸಿಯವರು ಯಾರಾದರೂ ಕೂಡ ಮೇಂಟೈನ್ ಮಾಡ್ತಾ ಬಂದಿದ್ದಾರ ಅನ್ನೋದು ಸಹ ತನಿಖೆಯಿಂದ ಹೊರಕ್ಕೆ ಬರಬೇಕಾಗಿದೆ. ಇವರಿಗೆ ಇವರಿಂದ ಸಿಗ್ತಿರೋದೇನಪ್ಪ ಅಂದರೆ ಏಜೆನ್ಸಿಯವರಿಂದ ಒಂದು ಯೂನಿಫಾರಮ್ ಕೊಟ್ಟಿದ್ದಾರೆ. ಯೂನಿಫಾರಮ್ ಬಿಟ್ಟರೆ ಇನ್ನೇನು ಸೌಕರ್ಯ ಇಲ್ಲ ಅವರಿಗೆ. ಕಾಲಿಗೆ ಗ್ಲೌಸ್ ಕೊಡಬೇಕು ಅಂತಿದೆ, ತಲೆಗೆ ಹೆಲ್ಮೆಟ್ ಕೊಡಬೇಕು ಅಂತಿದೆ. ಇವೆಲ್ಲ ಇವರು ಕೆಲಸಗಾರರಿಗೆ ಮೇಂಟೈನ್ ಮಾಡ್ತಾ ಇದ್ದಾರಾ?
ಇವರಿಗೆ ಒಂದು ಸಿಲಿಂಡ್ರಿಗೆ ಕಮಿಷನ್ ಕೊಡಬೇಕು ಅಂತ ಸಹ ರೂಲ್ಸ್ ಇದೆ ಅನ್ನತಕ್ಕಂಥದ್ದು ಈ ಕೆಲಸಗಾರರಿಂದ ಕೇಳಿಬರ್ತಕ್ಕಂಥ ಮಾತು. ಒಂದು ರೂಪಾಯಿ ಸಹ ಇವರಿಗೆ ಸಿಗ್ತಾ ಇಲ್ಲ. ಎಲ್ಲ ಮಾಲೀಕರೇನೇ ನುಂಗಿಬಿಟ್ಟು ತಮ್ಮ ಹೊಟ್ಟೆಯನ್ನು ಮುಂದಕ್ಕೆ ಬರ್ಸ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ಇವರಿಗೆ ಆಗ್ತಿರ್ತಕ್ಕಂಥ, ಯಾಕಂದರೆ ಅಪಾಯಕಾರಿ ಕೆಲಸ ಮಾಡೋದವರು ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು. ನೋಡಿ, ಕೆಲವರು ಎರಡು ಹೆಕ್ಟರ್ಗೇನೋ ಉತ್ಕೊಂಬಂದು ಮನೆಗಿಡಪ್ಪ ಅಂತ ಹೇಳ್ತಾರೆ. ಅಂಥ ಕಷ್ಟದ ಕೆಲಸ ಮಾಡ್ತಿರ್ತಕ್ಕಂಥ ಇವರಿಗೆ ಸಿಗ್ತಿರೋ ಸಂಬಳ ಐದು ಸಾವಿರ ಯಾರಿಗೂ ದಾಟ್ತಾ ಇಲ್ಲ ಇವರ ತಿಂಗಳ ಸಂಬಳ. ಇವತ್ತು ಹೋಟ್ಲಲ್ಲಿ ಪಾತ್ರೆ ಪಗಡಿ ತೊಳಿತಕ್ಕಂಥ ಮಹಿಳೆಯರಿಗೆ ದಿನ ಇನ್ನೂರು ಮುನ್ನೂರು ಕೊಡ್ತಾ ಇದ್ದಾರೆ. ತಿಂಗಳಿಗೆ ಎಷ್ಟಾಯಿತು? ಒಂಬತ್ತು ಸಾವಿರ, ಇಲ್ಲ ಇನ್ನೂರು ಅಂದರೆ ಆರು ಸಾವಿರ. ಮತ್ತು ಅವರಿಗೆ ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನದ ಊಟ, ಮತ್ತು ಸಂಜೆ ಟಿಫನ್ ಮಾಡ್ಕೊಂಡು ಹೋಗೋದು. ಇವ್ರಿಗೇನು ಸೌಲಭ್ಯ ಇದೆ ಈ ಗ್ಯಾಸ್ ಏಜೆನ್ಸಿ ಮಾಲೀಕನಿಂದ? ಅರ್ಧ ಚಹಾ ಕೂಡ ಇಲ್ಲ. ಇಂಥ ಕಷ್ಟದಲ್ಲಿ ದುಡಿತಕ್ಕಂಥ ಈ ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಯಾರು? ಈಗಾಗಲೇ ಕೆಲವು ಕಾರ್ಮಿಕರು ತಲೆ ರೋಸ್ಬಿಟ್ಟವರು ನ್ಯಾಯಾಲಯದ ಕಡೆ ಮುಖ ಮಾಡತಕ್ಕಂಥ ಸಂದರ್ಭ ಹತ್ರ ಬರ್ತಾ ಇದೆ. ನಿಜಕ್ಕೂ ಈ ಮಾಲೀಕರಂತಕ್ಕಂಥವ್ರು ದುಡಿಸ್ಕೊಂಡಿರೋ ಕಾರ್ಮಿಕರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಲಿಲ್ಲ ಅಂದರೆ ಇವರು ಈ ಮಾಲೀಕರು ಏನಿದ್ದಾರೆ, ಗ್ಯಾಸ್ ಅಂಗಡಿ ಮಾಲೀಕರು ಕೋರ್ಟ್ ಮೆಟ್ಲು ಹತ್ತೋದಂತೂ ಶತಸಿದ್ಧ. ಯಾಕಂದರೆ ಅವ್ರ ಹತ್ರ ಕೆಲವು ದಾಖಲಾತಿಗಳಿದ್ದಾವೆ, ನಾವು ಇವ್ರ ಹತ್ರ ಕೆಲಸ ಮಾಡಿದ್ವಿ ಅನ್ನೋದಕ್ಕೆ. ಇವತ್ತವರು ಅಟೆಂಡೆನ್ಸ್ ಇಲ್ಲ ಮತ್ತೊಂದಿಲ್ಲ ಅಂತೇಳಿ ಅವ್ರು ಗುಡಾಪೆ ಮಾತಾಡ್ಬೋದು, ಆದರೂ ಕೆಲವು ದಾಖಲಾತಿ ಅವರಿಗೆ ಸಾಕ್ಷ್ಯ ಹೇಳುತ್ತೆ. ಅದರಿಂದ ಮಾಲೀಕರು ಎಚ್ಚೆತ್ತುಕೊಂಡು ಈ ಕಾರ್ ಕಷ್ಟಪಡ್ತಕ್ಕಂಥ ಕಾರ್ಮಿಕರಿಗೆ ಸರಿಯಾದ ಸಂಬಳ ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಇಷ್ಟು ವರ್ಷ ಮಾಡಿರ್ತಕ್ಕಂಥ ಸರ್ವಿಸ್ ಅಮೌಂಟು ಕೊಡದ ಹೋದರೆ ಇವರು ನ್ಯಾಯಾಲಯದ ಮೆಟ್ಲತ್ತದಂತೂ ಭಾಳ ಸನಿಹದಲ್ಲಿದೆ. ಮತ್ತು ಸರ್ಕಾರ ಇಂತಹ ಕಾರ್ಮಿಕರ ಬಗ್ಗೆ ಗಮನ ಹರಿಸಿ, ಇವತ್ತು ಅನೇಕ ಸಂಘಟನೆಗಳಿದ್ದಾವೆ ಕಾರ್ಮಿಕರಿಗೋಸ್ಕರನೇ ನಾವು ಮುಡುಪಾಗಿದ್ದೀವಿ ಅಂತೇಳಿ. ಅವರೆಲ್ಲ ಇವ್ರ ಬಗ್ಗೆ ಯಾಕೆ ಕಾಳಜಿ ತಗೊತಾ ಇಲ್ಲ? ಅವ್ರು ತಗೊಳ್ದಿದ್ರೆ ಹೋಗಲಿ ಬಿಡಿ. ಈಗ ಸರ್ಕಾರದಲ್ಲಿ ಕಾರ್ಮಿಕ ಸಚಿವರು ಇಂಧನ ಸಚಿವರು ಇದ್ರ ಬಗ್ಗೆ, ಇಂಥವು ಲಕ್ಷಾಂತರ ಕುಟುಂಬಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಇವರು ಸಹ ನಿಮಗೆ ಓಟ್ ಹಾಕ್ತಕ್ಕಂಥ ಮತ ಮತದಾರ, ಇವರು ಮತದಾರರೇ. ಇವರು ಬೇಡವಾ ನಿಮಗೆ? ಇವರಿಗೆ ನ್ಯಾಯ ಕೊಡಿಸೋದು ಬೇಡವಾ? ಇವರು ಸರ್ಕಾರನೇನಾದರೂ ಸೌಲಭ್ಯ ಕೇಳ್ತಿದ್ದಾರ? ಸಾಲ ಮಂಜೂರಾತಿ ಮಾಡಿ ಅದು ಮುಂದೆ ಇವರಲ್ಲಿ ದುಡಿಯ ಶ್ರಮಕ್ಕೆ ಸರಿಯಾದ ಪ್ರತಿಫಲನ ಸರ್ಕಾರ ಯಾಕೆ ಕೊಡಿಸಿಕೊಡಬಾರದು? ಈಗ ತನಿಖೆ ಮಾಡಿದರೆ ಸತ್ಯಾಸತ್ಯತೆ ಹೊರಗಡೆ ಬರೋದ್ರಲ್ಲಿ ಎರಡು ಮಾತಿಲ್ಲ. ಈ ಕೆಲಸನ ಅತಿ ಶೀಘ್ರದಲ್ಲಿ ಈ ಕಾರ್ಮಿಕರ ಬಗ್ಗೆ ಗಮನ ಹರಿಸಿ ಅವರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಮಾನ್ಯ ಕಾರ್ಮಿಕ ಸಚಿವರು ಕ್ರಮ ಕೈಗೊಳ್ಳಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗಾದ್ರೂ ಅನ್ಯಾಯ ಆದಲ್ಲಿ, ದೌರ್ಜನ್ಯ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ನಿಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.